ದೊಡ್ಡಬಳ್ಳಾಪುರದಲ್ಲಿ ಬ್ರಹ್ಮರಥೋತ್ಸವ ಸಂಭ್ರಮ. ರಥ ಸೇರಿದಂತೆ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕಿದ ಗರುಡ. ಪ್ರತಿ ಬಾರಿ ರಥೋತ್ಸವದ ವೇಳೆ ಪ್ರತ್ಯಕ್ಷವಾಗುವ ಗರುಡ ಈ ಬಾರಿಯೂ ರಥ ಸೇರಿ ದೇವಾಲಯದ ಸುತ್ತ ಪ್ರದಕ್ಷಿಣೆ ಹಾಕಿ ಶುಭ ಸೂಚನೆ. ಗರುಡ ಪ್ರದಕ್ಷಿಣೆ ನಂತರ ರಥೋತ್ಸವಕ್ಕೆ ಚಾಲನೆ. ಶುಭ ಮುಹೂರ್ತದಲ್ಲಿ ಬ್ರಹ್ಮ ರಥೋತ್ಸವಕ್ಕೆ ಚಾಲನೆ. ಶಾಸಕ ಧೀರಜ್ ಮುನಿರಾಜು, ತಾಲೂಕು ಆಡಳಿತದಿಂದ ಚಾಲನೆ. ರಥಕ್ಕೆ ಬಾಳೆಹಣ್ಣು ಸಮರ್ಪಿಸಿ ಭಕ್ತರಿಂದ ಇಷ್ಟಾರ್ಥ ಸಿದ್ಧಿಗೆ ಪ್ರಾರ್ಥನೆ. ಸಾವಿರಾರು ಸಂಖ್ಯೆಯಲ್ಲಿ ರಥೋತ್ಸವಕ್ಕೆ ಆಗಮಿಸಿರುವ ಭಕ್ತರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಬ್ರಹ್ಮ ರಥೋತ್ಸವ.
ನಿನ್ನೆ ಪೌರ್ಣಮಿ ಆದ ನಂತರ ಇವತ್ತು ದೊಡ್ಡಬಳ್ಳಾಪುರ ವೆಂಕಟರಮಣ ಸ್ವಾಮಿ, ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಇವತ್ತು ಪ್ರತಿ ವರ್ಷದಂತೆ ರಥಸಪ್ತಮಿ ಆದ ನಂತರ ಏನು ಪೌರ್ಣಮಿ, ಮಾಘ ಪೌರ್ಣಮಿ ಆದ ನಂತರ ಏನು ಬರುತ್ತೆ ಆ ಒಂದು ತಿಥಿಯಿಂದ ಇವತ್ತು ಇಲ್ಲಿ ತೇರನ್ನು, ಬ್ರಹ್ಮರಥೋತ್ಸವವನ್ನು ಸರ್ಕಾರದ ವತಿಯಿಂದ, ಧಾರ್ಮಿಕ ದತ್ತಿ ಇಲಾಖೆ ವತಿಯಿಂದ ಇವತ್ತು ಆಯೋಜನೆ ಮಾಡಿದ್ದಾರೆ. ಈಗಾಗಲೇ ನೀವು ನೋಡ್ತಾ ಇರೋಂಗೆ ಅಲ್ಲಿ ಆಲ್ರೆಡಿ ಪೂಜೆ ಆಗಿ ದೇವರ ಉತ್ಸವ ನಡೀತಾ ಇದೆ ರಾಜಬೀದಿಗಳಲ್ಲಿ ಮತ್ತು ಏನು ಒಕ್ಲಿರುವಂಥ ಕೆಲವು ಮನೆಗಳಿಗೆ ಉತ್ಸವ ನಡೀತಾ ಇದೆ. ತುಂಬ ವಿಜೃಂಭಣೆಯಿಂದ ಮತ್ತೊಮ್ಮೆ ಸಮಸ್ತ ತಾಲೂಕಿನ ಜನತೆ, ಸಮಸ್ತ ನಗರದ ಜನತೆ ಇವತ್ತು ಬಂದು ಈ ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಂಡು ಆ ವೆಂಕಟರಮಣ ಸ್ವಾಮಿ ಆಶೀರ್ವಾದದಿಂದ, ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಆಶೀರ್ವಾದದಿಂದ ಏನು ಈ ವರ್ಷ ಮಳೆ ಬೆಳೆ ಉತ್ತಮವಾಗಿದೆ, ಅದೇ ರೀತಿ ಮುಂದಿನ ವರ್ಷವೂ ಸಹ ದೊಡ್ಡಬಳ್ಳಾಪುರಕ್ಕೆ ಎಲ್ಲ ರೀತಿಯಾದಂಥ ದೇವರ ಆಶೀರ್ವಾದ ಇರಲಿ, ಸರ್ವೇ ಜನ ಸುಖಿನೋ ಭವಂತು ಅನ್ನೋ ರೀತಿಯಲ್ಲಿ ಪೂಜಾ ಕೈಂಕರ್ಯಗಳು ಶಾಸ್ತ್ರೋಕ್ತವಾಗಿ ನೆರವೇರಲಿ ಅಂತ ತಾಲೂಕಿನ ಆಡಳಿತದ ಪರವಾಗಿ, ತಹಸೀಲ್ದಾರ್ ಅವರ ಪರವಾಗಿ, ನಗರಸಭಾ ಆಯುಕ್ತರ ಪರವಾಗಿ ನಾನು ಶಾಸಕನಾಗಿ ಸಂಪೂರ್ಣವಾದಂಥ ಸಹಕಾರವನ್ನು ಆಡಳಿತ ಮಂಡಳಿಯವರಿಗೆ ಕೊಡ್ತಾ ಇದ್ದೀನಿ.
ಏನ್ ಅನ್ನಿಸ್ತಾ ಇದೆ, ನಮ್ಮ ದೊಡ್ಡಬಳ್ಳಾಪುರದಲ್ಲೇ ವರ್ಷದಲ್ಲಿ ಮೊದಲನೇ ಸರಿ ತೇರು ಎಳೆಯೋದೇ ನಮ್ಮ ಪ್ರಸನ್ನ ವೆಂಕಟರಮಣ ಸ್ವಾಮಿ ಆಂಜನೇಯ ದೇವಸ್ಥಾನದಲ್ಲಿ. ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ತುಂಬಾ ಖುಷಿ ಆಗ್ತೈತೆ. ಕಾಲೇಜಲ್ಲಿ ಫ್ರೆಂಡ್ಸ್ ಜೊತೆ ಮೆಮೊರಿ ಕ್ರಿಯೇಟ್ ಮಾಡ್ಕೊಳಕ್ ಬಂದಿದ್ದೀವಿ, ಖುಷಿ ಆಗ್ತೈತೆ. ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ಎಲ್ಲ ದೊಡ್ಡಬಳ್ಳಾಪುರ ಸಮಸ್ತ ಜನತೆ ಮೇಲೂ ಇರಲಿ ಅಂತ ಕೇಳ್ಕೊಂತೀನಿ. ತುಂಬಾ ಖುಷಿ ಆಗ್ತೈತೆ. ಪ್ರತಿ ವರ್ಷನೂ ಹಾಜರಿರ್ತೀವಿ, ಹಂಗೆ ಈ ವರ್ಷನೂ ಹಾಜರು ಇದ್ದೀವಿ. ಪ್ರತಿ ವರ್ಷನೂ ಮಿಸ್ ಮಾಡದೆ ಬರ್ತೀವಿ ದೊಡ್ಡಬಳ್ಳಾಪುರ ಜನತೆಯಿಂದ. ಜಾತ್ರೆಯಲ್ಲಿ ದೇವ್ರ ಅಲಂಕಾರದಿಂದ ಹಿಡಿದು, ದೇವಸ್ಥಾನದ ಅಲಂಕಾರದಿಂದ ಹಿಡಿದು, ತೇರು, ಜನ ನೋಡಬೇಕು ಎಷ್ಟು ಜನ ಸೇರಿದ್ದಾರೆ ಅಂತ, ಎಲ್ಲ ಅಲಂಕಾರದಿಂದ ಹಿಡಿದು ಊಟ ಉಪಚಾರದಿಂದ ಹಿಡಿದು ಎಲ್ಲ ಚೆನ್ನಾಗಿ ನಡೀತೈತೆ. ಎಲ್ಲರೂ ಮತ್ತೆ ನಮ್ಮ ದೊಡ್ಡಬಳ್ಳಾಪುರದ ಕಡೆ ತಿರುಗಿ ನೋಡಬೇಕು. ಎಲ್ಲರೂ ಬಂದು ಜಾತ್ರೆಗೆ ಹಾಜರಾಗಿ ಸ್ವಾಮಿ ವೆಂಕಟರಮಣ ಸ್ವಾಮಿ ಆಶೀರ್ವಾದ ಎಲ್ಲರೂ ಪಡ್ಕೊಳ್ರಿ ಅಂತ ಕೇಳ್ಕೊಂತೀನಿ. ನನ್ನ ಹೆಸರು ರಂಜಿತಾ ಅಂತ.